ಹಾಯ್ ಗೆಳೆಯರಿ, ನಮ್ಮ ಚಿನ್ನಿಗೆ ನಾವ್ ಇದ್ರ ಇದು ಇದು ತರ್ಸಿವ್ರಿ ಆರ್ಡರ್.
ಏನಂದ್ ನೋಡು.
ಅದು ಏನ ಏನ ತರ್ಸಿವ್ರಿ ನಮ್ಮ ಚಿನ್ನಿಗ್ರಿ ಸಣ್ಣಕಿಗೆ.
ಜಾಗಿ
ನೋಡ್ರಿ ಅನ್ಬಾಕ್ಸ್. ಹಾ, ಹಾಯ್ ಗೆಳೆಯರಿ, ಪುಟ್ಟ ಅನ್ನ ಕೂತ್ ಮಾಡ ಅನ್ನ ಅನ್ನ ಚಂದಾಗಿ ಇದು ನೋಡ್ರಿ ಅನ್ಬಾಕ್ಸ್ ಏನು.
ಜಾಗಿದ ಜಾಗಿ.
ಹಾಯ್ ಗೆಳೆಯರಿ, ಆನ್ಲೈನ್ ಬುಕ್ ಮಾಡಿದ್ರು, ಆರ್ಡರ್ ಬುಕ್ ಬಂದದ್ರಿ.
ವಾಪಸ್
ಈಗ ನಮ್ಮ ಚಿನ್ನಿ ಸಲ ಅಂದ್ರಿ ಎಲ್ಲಿ ಚಿನ್ನಿ ಗಿಫ್ಟ್ ಬುಕ್ ಮಾಡಿದ್ರಿ. ನಮ್ಮ ಚಿನ್ನಿಗೆ ಒಂದು ಗಿಫ್ಟ್ ಬುಕ್ ಮಾಡಿದ್ರಿ, ಅದು ಗಿಫ್ಟ್ ಬಂದದ್ರಿ. ಅದು ಗಿಫ್ಟ್ ಏನದ ನೋಡಮ್ ಬರ್ರಿ. ಇಲ್ಲ ಚಿನ್ನಿ ಚಿನ್ನಿ ಆ ಚಿ ಚಿನ್ನಿ ಸಲ ಅಂದ್ರಿ ಈಗ ರೀ, ಚಿನ್ನಿ ಸಲಿಂದ ನಾ ಒಂದು ಗಿಫ್ಟ್
ಎಬ್ಬಿಸ್ಬಿಡ್ತೇವ ಆಳ್ತಾಳ.
ಇವತ್ತ ಚಿನ್ನಿಗೆ ಇಂಜೆಕ್ಷನ್ ಆಗ್ಯದ.
ತರ್ಸಿನ್ರಿ. ಗಿಫ್ಟ್ ಬಂದದ್ರಿ.
ದೇವ್ರ ಏನೇ.
ಅದು ಗಿಫ್ಟ್ ಇದ್ರಿ ಪುಟ್ಟಿದ್ದಾಗ ಓಪನ್ ಮಾಡ್ಲತ್ತಾರಿ.
ಬಾ ಇಲ್ಲಿ.
ಹಾ, ಅನ್ಬಾಕ್ಸ್ ಮಾಡು.
ಹ್ಮ್.
ಹ್ಮ್ ಹಾಯ್ ಗೆಳೆಯರಿ, ನೋಡ್ರಿ ಹೆಂಗದ ಪುಟ್ಟಿದ ಗಿಫ್ಟ್ ಹೆಂಗದ?
ಹೇಳಿ.
ಚಲೋ ಅದಪ್ಪ.
ಚಿ- ಚಿನ್ನಿ ಗಿಫ್ಟ್ ಹೆಂಗದ?
ಸೂಪರ್ ಆಗ್ಯದ, ಸೂಪರ್.
ಸೂಪರ್ ಆಗ್ಯದಲ್ಲ?
ಹ್ಮ್.
ಚಿನ್ನಿ ಗಿಫ್ಟ್ ಹೆಂಗದ?
ದೇವ್ರ ಎಬ್ಬಿಸ್ರಿ.
ಚಲೋ ಅದ ತಮ್ಮ, ನೋಡಿಲ್ಲಿ.
ಚಲೋ ತ. ಹಾ, ಹಾಯ್ ಗೆಳೆಯರ್ ನೋಡ್ರಿ, ಚಿನ್ನಿಗೆ ಇದ್ರ ಗಿಫ್ಟ್ ತರ್ಸಿನ್ರಿ ನಾ.
ಹೇಳಿ ಎಬ್ಬಿಸ್ಬೇಡ. ಯಾವ್ದು?
ಮಕ್ಕಳ ಗಾದಿ ತರ್ಸಿನ್ರಿ, ಗಾದಿ.
ಓ, ನೀ ತರ್ಸಿದೇನ?
ಹ್ಞೂ, ಮತ್ತ ರೊಕ್ಕ ನಾ ಏ ದುಡ್ಡು ಯಾರು ಕೊಟ್ರ?
ಆ
ಅದೇ.
ಆ ದೊಡ್ಡವ್ರ ರೊಕ್ಕ ಕೊಟ್ಟ ದುಡುದು.
ಇಂತ ತರಿಸ್ಬೇಡ ಅಂತ ಮ್ಯಾಗ
ಗಾ- ಗಾದಿ ನಾ ತಂದಿರ್ತಾನ ತರ್ಸದ.
ತೀರ್ಥಕ್ ತರಿಸಿರ.
ಇ- ಇಲ್ಲ, ನಾ ನಾ ತರ್ಸಿನ ಇದು.
ಜಾಗಿ ಹೇಳ್ಯಾರ.
ಹಾಗೆ ಗೆಳೆಯರ್, ನಾ ತರ್ಸಿನ್ರಿ, ನಾ ನಾ ತರ್ಸಿನ್ ಚಿನ್ನಿ ಕಾಲಾಗ್ರಿ.
ಇದು
ನೋಡ್ರಿ, ಆಕಿ ಬಿ ಎದ್ದು ಬಂದ್ರಿ ನೋಡ್ಲಿಕ್ಕ.
ಹಾಳಾಗತ್ತ ಮೊದ್ಲೇ ಇಂಜೆಕ್ಷನ್ ಇಂಜೆಕ್ಷನ್.
ಚಿನ್ನಿ ಎಲ್ಲ ಆಕಿ? ಓ, ನಿನ್ ನಿನ್ ಸಲಿಂದ ತರ್ಸಿ, ನಿನ್ ಸಲಿಂದ.
ಏನ್ ನಿನ್ ಗಾದಿ ಅಮ್ಮು?
ಚಿನ್ನಿ ಇಲ್ಲಿ ನೋಡಿಲಿ, ಚಿನ್ನಿ ಅಮಗ ಚಿನ್ನಿ.
ಇಂತ ಇದು ಆತು ತಂದಿದೆ, ಇದು ಆಗಿಲ್ಲ.
ಇಲ್ಲಿ ತೋರ್ಸರಿ, ಇಲ್ಲಿ ತೋರ್ಸರಿ.
ಯವ್ವ, ಅಮ್ಮು ಬಂಗಾರಿ ಗಾದಿ
ಸಣ್ಣದು
ದೊಡ್ಡದ ಏನ್ ಸಣ್ಣದ ನೋಡು.
ತಂದದ, ಗಾದಿ
ಸಣ್ಣದು.
ಚಿನ್ನಿ, ಈಗ ನಿನ್ ಸಲಿಂದ ಗಾದಿ ತರ್ಸಿನ್ ಚಿನ್ನಿ, ನೋಡಿಲಿ ಈಗ.
ತಂದದ. ಏಯಪ್ಪ, ಇಲ್ಲಿ ನೋಡ, ಯಾಕೆ ಸಾಲಲ್ಲ ಇದ್ರೊಳಗ.
ನೋಡಿಲಿ. ನೋಡಿ ಚಿನ್ನಿ, ಚಿನ್ನಿ ಸಲಿಂದ ಗಾದಿ ತರ್ಸಿ ನೋಡ್. ಹಾ, ಸಾಲಲ್ಲ ಅಟ್ಟೆ ಅದೇನು ಅಡು?
ಸಾಲಲ್ಲಪ್ಪ.
ಅದಕ್ಕಿಂತ ಇದೇ ಸಣ್ಣದವ.
ಹ್ಮ್, ಇಟ್ಟಿ ಅದು.
ನೋಡ್ ನೋಡ ಹಾಕು.
ಅದೇ ದೊಡ್ಡದು.
ಸುಮ್ಮನೆ ರಿಪೇರ್ ಮಾಡು ದೇವನ.
ಹೂ, ಚಿನ್ನಿ ನೋಡಿ ಹೆಂಗ್ ಕೂತ ನೋಡಿ.
ಏನ?
ಇದು ಎಲ್ಲಿಡುದಪ್ಪ?
ಆಕಿನ್ ತೆಲುಗುಮ್ ಲೋಡ್ ಅದ ಆಕಿಂದು.
ಇಂಥದ್ದು.
ಹ್ಮ್ ಹ್ಮ್
ಹಮ್ಮಲೆ ಹಮ್ಮಲೆ.
ಹಾಯ್ ಚಿನ್ನಿ, ಹಾಯ್ ಚಿನ್ನಿ, ಚಿನ್ನಿ ಚಿನ್ನಿ ಚಿನ್ನಿ.
ಅದಕ್ಕಿಂತ ಇದು ಭಾರಿ ಅದ.
ನೋಡ ಅಲ್ಲಿ ಹಾಕ್ ನೋಡ ಚಿನ್ನಿಗೆ ಹೊಸ.
ದಮ್ ದಮ್ ಚಂದಿಗೆ ಹಾಚನ್ ನಮ್.
ನೀರ್ ಹೊಡಿತು.
ನೀರ್ ಹೊಡಿ ಅದಕ್ಕೆ.
ಯಪ್ಪ,
ಹಾಯ್ ಗೆಳೆಯರೇ, ಚಿನ್ನಿಗೆ ಇದ್ರ
ಕಟ್ಟ ಛತ್ರಿದ್ರ ತರಸ್ತಾನ.
ಛತ್ರಿ ತರ್ಸದ, ಅದು ಬಿ ಬರ್ತದ.
ಮತ್ತೆ ಏಸು.
ಎಲ್ಲಾ ತರ್ಸ್ಯಾರ ನಮ್ ಚಿನ್ನಿ.
ಇವ್ ನಾ ಚಿನ್ನಿ ಸಲಿಂದ, ಈ ಈ ಚಿನ್ನಿ ಸಲಿಂದ.
ನಿಂದ್ರಕಲೆ. ಇಂಜೆಕ್ಷನ್ ಅದು ದೇವನ.
ಆದ್ರ ಏ ಇಂಜೆಕ್ಷನ್ ಆದ್ರ ಕಲ್ಲು ಹಾಳಾತ ಚಿನ್ನಿ.
ಉರಿ ಬರ್ತದ.
ಬ್ಯಾನಾಗ ಚಿನ್ನಿ, ಚಿನ್ನಿ ಬ್ಯಾನಾಗ್ಯದ,
ನೀರ್ ಹೊಡಿದಿ.
ಏ, ಇವು ಹಿಂಗ್ ಹರಿಲಾರಂಗ.
ಬ್ಯಾನಾಗ್ಯದ,
ಆ ಮೋನ್ ಸಹಾಯನ ಮಾಡ.
ಬ್ಯಾನಾಗ್ಯದ. ಓ ಚಿನ್ನಿ.
ಹಾ, ಈಗ ಹಾಕ್ರಿ ಚಿನ್ನಿ. ಸರಿ, ಒಂದ್ ಏನ್ರಿ ಹಾಚನ್ ಹಾಚನ್ ದಮ್ ಹಾಚನ್.
ಬಾ ನೋಡ, ಚಿನ್ನಿ ಮಕ್ಕೊಂದ್ರಿ ಗಾದಿ ಮ್ಯಾಗ್ರಿ, ಹೊಸ ಗಾದಿ.
ಎತ್ತರ.
ಓ ಏಯ್ ಎತ್ತರ.
ಸಣ್ಣದ. ಅದಕ್ಕೆ ಸಣ್ಣದ.
ಹಾಕರ ಹಾಕ್ ಚೈನ.
ಚೇನ್ ಹಾಕು. ಖರೆ ಅವು ಇದು ಕಣ್ಣಿಗೆ ಬಂದ್ ಬೀಳ್ತಿತ್ತು, ಸೀದಾ ಬರ್ತದ.
ಈಗ ತಾಯಿಗೆ ಹಾಸನ ಅದು ದಿಪ್ಪಾಗ ಹಾಸ್ತೀವಲ್ಲ.
ಹಾ, ಚಿನ್ನಿಗೆ ಹೊಸ ಗಾದಿ ಮಾತ್ರ.
ಮತ್ತೆ ಬೀಳೋದಿಲ್ಲ. ಇದ್ರ ಒಳಗ್ ಕಾಗಲ್ ಬಂದಿಲ್ಲ.
ಇಲ್ಲ, ಏ, ಬಂದಿಲ್ಲ ಕಾಗದ.
ಅದು ಇದ್ರದ್ದು.
ಆ ಆಡ್ಲಿ.
ಯಾಕಂದ್ರೆ ಹುಚ್ಚಿ ಒಳಗೆ ಹೋಲತ್ತೆ.
ಹುಚ್ಚು ಯಾಕ ಹೋದ ಈಗ.
ಹೇಳಿದ್ರು.
ಏಯ್, ಗುದ್ದಿ.
ಅಯ್ಯಪ್ಪ.
ಚೈನ್ ತೆಗಿ, ಚೈನ್ ತೆಗಿ, ಚೈನ್.
ಲೋಡ್ ಹಾಕಿ ಯಾಕೆ ಕೊಡ್ತೀರ? ನೋಡಿಕಿ ನೋಡಿಕಿ ಲೋಡ್ ಆಗ ಮಾಡಿ ಲೋಡ್ ಕೊಟ್ರ. ಯಾಕೆ ದೊಡ್ಡ ಲೋಡ್ ಕೊಡ್ಲಿಕ್ಕ? ಹಾ, ಲೋಡ್ ಕೊಡ್ಲಿಕ್ಕ ದೊಡ್ಡ ಕೇಳಿದಿ, ಸಣ್ಣಕ್ಕಿದ್ದೀನಿ.
ತಿರುಗಿ ಹುಚ್ಚಿ ಹೊಡ್ಕೊತಾಳಕಿ.
ಹುಚ್ಚು ಇದು ನೋಡು, ಇದು ಒಣಗಲ್ಲ, ಕಾಗಲ್ ಇರ್ಬೇಕು.
ಇದು ಎಟ್ಟು ಎಟ್ ಮೆತ್ತಗದು?
ಹ್ಮ್ ಏ, ಇದು ಬಂಗಾರಿಗದು.
ಹಾ, ಸರಿ ತೆಗಿ.
ಹಳಿ ಅದು ಹಳಿ.
ಅಂದ್ರೆ ಬ- ಬ- ಅಷ್ಟಲ್ಲಿಲ್ಲ, ಪ್ಯಾಕ್ ಮಾಡ್ರಿ, ಒಣಗಿಸ್ರಿ. ಇದು ಎಲ್ಲ ಎಲ್ಲ ಸಿಗಿದೆ. ಹ್ಞೂ, ಸಿಗಿದೆ, ಪ್ಯಾಕ್ ಮಾಡ್ರಿ. ಹಾಯ್ ಗೆಳೆಯರಿ, ಇದು ಗಿಫ್ಟ್ ಇದ್ರ ಚಿನ್ನಿಗೆ ಇದ್ರ ಗಿಫ್ಟ್ ಭಾಳ ಸಣ್ಣದ ಅನ್ಸ್ಲತ್ತದ್ರಿ.
ಇದೇನು ಚಲೋ
ಇದು ಹೊಳ್ಳಿ ರಿಟರ್ನ್ ಮಾಡ್ತೀವ್ರಿ ನೋಡ, ರಿಟರ್ನ್ ಮಾಡಿ ಮತ್ತೊಂದು ತರಿಸ್ತೀವ್ರಿ. ಗೆಳೆಯರೇ, ಚಿನ್ನಿ ಚಿನ್ನಿ ಒಂದ್ ಲೈಕ್ ಮಾಡೋನು, ಚಿನ್ನಿ ಒಂದ್ ಲೈಕ್ ಮಾಡೋನು.
ಲೈಕ್ ಮಾಡ್ರಿ. ಚಿನ್ನಿಗೆ ಒಂದು ಲೈಕ್ ಮಾಡ್ರಿ.
ಚಿನ್ನಿ ಚಿನ್ನಿ ಚಿನ್ನಿ, ಹಾ ಇಲ್ಲಿ ನೋಡ ಚಿನ್ನಿ.
ಚಿನ್ನ ಬಂಗಾರ.
ಚಿನ್ನಿ ಸಲ ಒಂದ್ ಲೈಕ್ ಮಾಡ್ಬಿಡ್ರಿ, ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಧನ್ಯವಾದಗಳು. ಹಂಗೆ ಈ ಈ ವ್ಲಾಗ್ ಇಷ್ಟ ಆಗಿತ್ತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಛತ್ರಿ.
ಧನ್ಯವಾದಗಳು.